ಎಲ್ಲರಿಗೂ ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತು ನಂದು ತಿಂಡಿ ಎಲ್ಲ ರೆಡಿಯಾಗಿದೆ. ನಾನು ಇವತ್ತು ಮಸಾಲೆ ದೋಸೆ ಮಾಡಿದ್ದೇನೆ. ಬನ್ನಿ ಈಗ ತಿಂಡಿ ತಿನ್ನುವ. ನಾನು ಮಸಾಲೆ ದೋಸೆಗೆ ಆಲೂಗಡ್ಡೆ ಬಾಜಿಯನ್ನು ಈ ರೀತಿ ರೆಡಿ ಮಾಡಿಕೊಂಡೆ. ಮೊದಲಿಗೆ ಎಣ್ಣೆ ಹಾಕಿ ಅದಕ್ಕೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಹಸಿಮೆಣಸು, ಈರುಳ್ಳಿ ಹಾಕಿ ನಂತರ ಬೇಯಿಸಿದ ಆಲೂಗಡ್ಡೆಯನ್ನು ಇದಕ್ಕೆ ಹಾಕ್ಕೊಂಡೆ. ಸ್ವಲ್ಪ ನೀರು ನೀರಾಗಿ ನಾನು ಮಾಡಿಕೊಂಡೆ. ನೀರು ನೀರಾಗಿ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿರ್ತದೆ.
ಮಸಾಲೆ ದೋಸೆ ಮಧ್ಯದಲ್ಲಿ ಇದನ್ನು ಹಾಕೋದ್ರಿಂದ ನೀರು ನೀರಾಗಿ ಮಾಡಿಕೊಂಡ್ರೆ ಒಳ್ಳೆಯದಾಗ್ತದೆ.
ನಾನು ಮಸಾಲೆ ದೋಸೆ ಹಿಟ್ಟನ್ನು ಮಾಡಲಿಕ್ಕೆ ಒಂದು ಲೋಟ ತಿಂಡಿ ಅಕ್ಕಿ, ಅದಕ್ಕೆ ಕಾಲು ಲೋಟ ಉದ್ದಿನಬೇಳೆ, ಹಾಗೆ ಕಾಲು ಲೋಟ ಅವಲಕ್ಕಿ, ಜೊತೆಗೆ 2 ದೊಡ್ಡ ಸ್ಪೂನ್ ಕಡಲೆಬೇಳೆ, ಹಾಗೆ 1 ಸ್ಪೂನ್ ಮೆಂತೆ, ಇದನ್ನೆಲ್ಲವನ್ನು ನಾನು ನೆನೆಸಿಟ್ಟಿದ್ದೇನೆ. 3 ಗಂಟೆ ಹೊತ್ತು ನೆನೆಸಿಟ್ಟಿದ್ದೇನೆ. ಅವಲಕ್ಕಿ ದಪ್ಪ ಅವಲಕ್ಕಿ ಆದರೆ ಮಾತ್ರ ನೆನೆಸಿಡಬೇಕು, ಇಲ್ಲ ಅಂದರೆ ತೆಳು ಅವಲಕ್ಕಿ ಆದರೆ ನಾವು ಇದನ್ನೆಲ್ಲ ಕಡಿಯುವಾಗ ಅದಕ್ಕೆ ತೊಳೆದು ಹಾಕ್ಕೊಂಡ್ರೆ ಆಗ್ತದೆ. ಇದನ್ನು ಗ್ರೈಂಡ್ ಮಾಡಿದ ನಂತರ ನಾವು ಇದಕ್ಕೆ 1 ಲೋಟ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಬೇಕು. ಹಾಗೆ 1 ಚಮಚ ಸಕ್ಕರೆ ಹಾಕ್ಕೊಳ್ಬೇಕು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ದೋಸೆ ಗರಿ ಗರಿ ಆಗಿ ಬರ್ತದೆ, ಹಾಗೆ ಸಕ್ಕರೆ ಹಾಕೋದ್ರಿಂದ ದೋಸೆ ಕೆಂಪು ಕೆಂಪಾಗಿ ಚೆನ್ನಾಗಿ ಬರ್ತದೆ. ಈಗ ತವವನ್ನು ಇಟ್ಟಿದ್ದೇನೆ. ತವ ಬಿಸಿಯಾದ ನಂತರ ನಾವು ದೋಸೆ ಹಿಟ್ಟನ್ನು ಹಾಕಿ ನೋಡಿ, ಫುಲ್ ಇಡೀ ತವಕ್ಕೆ ಆಗುವ ಹಾಗೆ ನಾವು ಇದನ್ನು ಹರಡಬೇಕು. ಹಾಗೆ ನಾನು ಇದರ ಮೇಲೆ ಕೆಂಪು ಚಟ್ನಿ ಹಾಕ್ತಾರಲ್ಲ, ಅದನ್ನು ಕೂಡ ಮಾಡಿದ್ದೇನೆ. ಅದನ್ನು ಮಾಡಲಿಕ್ಕೆ ನಾನು ಒಂದು 4-5 ಒಣಮೆಣಸನ್ನು 10 ನಿಮಿಷ ಬೆಚ್ಚಗೆ ನೀರಿನಲ್ಲಿ ನೆನೆಸಿ ಇಟ್ಟಿದ್ದೇನೆ. ಹಾಗೆ ಅದಕ್ಕೆ ನಾನು 1 ಚಮಚ ಹುರಿಗಡಲೆ ಬರ್ತದಲ್ಲ ಅದು, ಹಾಗೆ ಒಂದು 10 ಬೆಳ್ಳುಳ್ಳಿ ಎಸಳು, ಆಮೇಲೆ ಒಂದು ಅರ್ಧ ಈರುಳ್ಳಿ, ಆಮೇಲೆ ಒಂದು ಅರ್ಧ ಚಮಚ ಆಗುವಷ್ಟು ಕಾಳು ಮೆಣಸು, ಇದೆಲ್ಲವನ್ನು ಹಾಕಿ ಚಟ್ನಿಯನ್ನು ರೆಡಿ ಮಾಡ್ಕೊಂಡಿದ್ದೇನೆ. ಈಗ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪ ಮೇಯ್ನಾಗಿ ಬೇಕು ಮಸಾಲೆ ದೋಸೆ ಮಾಡಲಿಕ್ಕೆ. ತುಪ್ಪ ಹಾಕಿದ ನಂತರ ನಾವು ಚಟ್ನಿ ಮಾಡಿದ್ದೇವಲ್ಲ, ಕೆಂಪು ಚಟ್ನಿ, ಅದನ್ನು ಈ ರೀತಿ ಸ್ಪ್ರೆಡ್ ಮಾಡಬೇಕು. ಖಾರ ಬೇಡ ಅನ್ನುವರು ಇದನ್ನು ಹಾಕ್ಕೊಳ್ಬೇಕಂತೇನಿಲ್ಲ, ಖಾರ ಇಷ್ಟಪಡುವವರು ಇದನ್ನು ಈ ರೀತಿ ಮೇಲೆ ಸವರ್ಕೊಳ್ಬೋದು. ಕೆಲವರು ಇದಕ್ಕೆ ಚಟ್ನಿ ಪುಡಿಯನ್ನು ಕೂಡ ಹಾಕ್ತಾರೆ. ಹಾಗೆ ಇದೆಲ್ಲ ಹಾಕಿದ ನಂತರ ನಾವು ಮಿಡ್ಲಲ್ಲಿ ಆಲೂಗಡ್ಡೆ ಬಾಜಿಯನ್ನು ಮಾಡ್ಕೊಂಡಿದ್ದೇವಲ್ಲ, ಅದನ್ನು ಹಾಕಬೇಕು. ನೋಡಿ, ನಂದೀಗ ಇದೆಲ್ಲ ಆಗಿದೆ. ಈಗ ನಾನು ಮಿಡ್ಲಲ್ಲಿ ಆಲೂಗಡ್ಡೆ ಬಾಜಿಯನ್ನು ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ತಾ ಇದ್ದೇನೆ.
ಇದೀಗ ರೆಡಿಯಾಗಿದೆ. ಇದನ್ನು ಇನ್ನೂ ನಾವು ತೆಗಿಬೋದು. ಇದೀಗ ಚೆನ್ನಾಗಿ ಬೆಂದಿದೆ, ಗೊತ್ತಾಗ್ತದೆ ಅಲ್ಲಿ ಕೆಂಪು ಕೆಂಪು ಆಗ್ತದೆ ಬೆಂದಾಗ ಅದು. ಹಾಗಾಗಿದ್ದರೆ ಬೆಂದಿದೆ ಅಂತ ಅರ್ಥ. ಅದನ್ನು ಆಮೇಲೆ ತೆಗೆದ್ರೆ ಆಯಿತು. ಇದನ್ನು ಮತ್ತೆ ಬಿಸಿ ಬಿಸಿ ತಿನ್ನಲಿಕ್ಕೆ ಒಳ್ಳೆಯದಿರ್ತದೆ. ಮಾಡಿ ಇಟ್ಟು ತಿನ್ನುವುದಕ್ಕಿಂತ ನಾವು ಬಿಸಿ ಬಿಸಿ ಒಂದು ಮಾಡಿ ಒಂದು ಅರ್ಧ ಗಂಟೆಯಲ್ಲಿ ತಿಂದರೆ ಗರಿ ಗರಿಯಾಗಿರ್ತದೆ ದೋಸೆ. ನೋಡಿ ಹೇಗೆ ಬಂದಿದೆ ಅಂತ. ದೋಸೆ ಎಲ್ಲ ಆಯಿತು, ಇನ್ನು ತಿಂದು ಮತ್ತೆ ಉಳಿದ ಕೆಲಸಗಳನ್ನು ಮಾಡಬೇಕು. ನೋಡಿ, ಇವತ್ತು ಜೋರು ಮಳೆ ಬಂದಿದೆ. ನೋಡಿ, ನಮ್ಮ ಬರುವ ರೋಡಲ್ಲೆಲ್ಲ ಹೀಗೆ ನೀರು ತುಂಬಿಕೊಂಡಿದೆ. ಇದನ್ನೀಗ ಆಚೆ
ಹೋತೆ.
ಆಚೆ ಇದು ಮಾಡಿ ನೀರನ್ನು ಆಚೆ ಬಿಡಬೇಕು. ನೋಡಿ, ಹೋಗ್ಬೇಡ ಬಾ, ಬೇಡ.
ಓಕೆ. ಹಾಪಿ ಅಪ್ಪ.
ಹ್ಞೂ.
ಈ ಕಣಿ ಇಲ್ಲಿ ತುಂಬಾ ನೀರೈತೆ.
ಹ್ಞೂ.
ಇನ್ನು ಇದ್ರ ಮೇಲೆ ನಡ್ಕೋಪು.
ಹಾಂ, ಈಚೆ ಬಾ, ನಡ್ಕೊಂಡು ಹೋಗ್ಬೇಡ.
ಯಾಕೆ?
ನಿನ್ನ ಹತ್ರ ನಡ್ಕೊ ಹೇಳಲೆ ಯಾರು?
ಈಗ ಮಳೆ ಬಂದು ಪೂರ ನೀರು ಅಲ್ಲಿಂದ ಹತ್ತಿತ್ಕಂಡು ಪೂರ.
ಹ್ಞೂ.
ಬನ್ನಿ, ಇಲ್ಲಿ ಬನ್ನಿ ತೋರ್ಸ್.
ಎಲ್ಲಿ ಬಪ್ಪುದು?
ಇಲ್ಲಿ ಬನ್ನಿ.
ಯಾರು ಬಪ್ಪುದು?
ಈ ಕಡೆ ಹಿಂಗಾಯ್ತು, ಅಲ್ಲಿಂದ ಹೋಯ್ತು. ಬನ್ನಿ ತೋರ್ಸ್.
ಹ್ಞೂ, ರೋಡೆಲ್ಲ ಹಾಳಾಯಿತು.
ಈ ಕಣಿ ಬನ್ನಿ, ಈ ಕಣಿ ಇಲ್ಲೊಂದು ಹೊಂಡ ಬೀಳ್ತಿತ್ತು.
ಹ್ಞೂ.
ಬನ್ನಿ. ಈಗ ಕಾಣಿ ಇದ್ರ ಒಳಗೆ ಬನ್ನಿ, ನೀರ್ ಒಳಗೆ ಬನ್ನಿ.
ಯಾವುದ್ರೊಳಗೆ? ಒಳ್ಳೆ ಮಳೆ ಬಂದಿದೆ ಇವತ್ತು.
ಇವತ್ತು ಎಲ್ಲ ನೀರು ಸಾಕಾಯ್ತು.
ನೀರು ಸಾಕಾಯ್ತಾ?
ಎಲ್ಲ ಅಂಗಿಸ್ಕೊಂಡು ಈಗ
ಇಲ್ಲಿ ಹೋತಿಲ್ಲಲ್ಲ ನೀರು.
ಈಗ ಮಳೆ ಬಂದು ಪೂರ ನದ ನದ ಇಟ್ಕೊಂಡು ನೀರು.
ನದ ನದವ. ಹೋಯ್, ಮಳೆ ಬಂದು ನದಿ ನದಿ ಐತೆ, ನದ ನದ ಐತ.
ಈಗ ಕಲ್ಗಿ.
ಮಳೆ ಬಂದು ಎಂತ ಆಯ್ತು? ನದ ನದ, ನದಿ ನದಿ.
ಅಲ್ಲ, ನದಿ ನದಿ ನಡ್ಕೋಪ ಹೋಗಿ ಬೀಳುತ್ತಿದ್ದೆ ಆದ್ರೂ.
ಇಲ್ಲಿ ಕಡು ಮಾಡಿ ಕೊಟ್ಟರೆ ನೀರೆಲ್ಲ ಆಚೆ ಹೋಗ್ತದೆ.
ಹೋಗ್ ಮುಂದೆ.
ಎಲ್ಲಿಗೆ ಹೋಗುದು?
ಅಮ್ಮ, ನಾ ಬಂದೆ.
ಹ್ಞೂ.
ನದಿ ನದಿ.
ನದಿ ನದಿ ಐತಾ?
ಮತ್ತು ನೋಪ ಬೈ ಅವು ಅಲ್ಲಿಗೆ ಹೋಪ.
ಎಲ್ಲಿ?
ಇಲ್ಲಿ ಬೈ. ಸಾಕು ಅಲ್ವಾ ಕಾಣ.
ಈಚೆ ಬಾ, ಈಚೆ ಬಾ.
ಈಚೆ ಬಪ್ಪ, ಪೂರ ನೀರು ಇಲ್ಲಿ ಬರ್ತದೆ.
ರೋಡ್ ಮೇಲೆ ಬರ್ತದೆ ಎಲ್ಲ ನೀರು.
ಹೌದು. ಈಗ ಕಾಣೆ ಫಸ್ಟ್ ಹರಿದ ಕಡೆ ನೀರ ತೋರಿಸ್ತೆ, ಅಲ್ಲಿ ತೋರಿಸ್ತೆ. ನಲ್ಲೋಪ ಈಚೆಗೆ ಹೋಪ.
ಹ್ಮ್?
ಈಚೆ ಕಾಣ್, ಈಚೆಗೆಲ್ಲ ನೀರು ಬರ್ತದೆ. ನೋಡ್ಕೋಪ.
ಬೇಡ, ಅಲ್ಲಿ ಹೋಗೋದು ಬೇಡ, ಈಚೆ ಬಾ.
ಈಗಿಂದಪ್ಪ ಈ ಕಡೆ.
ನೋಡಿ, ಇದು ಕಲ್ಲಣಬೆ ಅಂತ ಹೇಳ್ತಾರೆ, ಗೊತ್ತುಂಟಾ? ಕೆಲವರಿಗೆ ಗೊತ್ತಿರ್ತದೆ. ಇದು ನೋಡಿ ಹೇಗಿದೆ ಅಂತ.
ತೊಳಿತೆ.
ಇದು ತುಂಬ ಸಿಗಬೇಕು, ಇದು ತುಂಬ ಸಿಗಬೇಕು. ಇದು ತುಂಬ ಟೇಸ್ಟ್ ಆಗ್ತದೆ. ಇದನ್ನು ಬೇರೆ ಬೇರೆ ತರಕಾರಿ ಜೊತೆ ಹಾಕಿ ಮಾಡ್ತಾರೆ, ಇಲ್ಲ ಅದನ್ನು ಮಾತ್ರ ತುಂಬ ಸಿಕ್ಕಿದರೆ ಇದನ್ನು ಮಾತ್ರ ಸಪ್ರೇಟಾಗಿ ಮಾಡ್ಬೋದು. ತುಂಬ ಟೇಸ್ಟ್ ಆಗಿರ್ತದೆ. ಇದನ್ನು ಎಲ್ಲ ಕ್ಲೀನ್ ಮಾಡಿ ಇದು ಮೇಲೆ ಸಿಪ್ಪೆ ಇರ್ತದೆ, ಅದನ್ನೆಲ್ಲ ತೆಗಿಬೇಕು. ತುಂಬ ಸಿಗಬೇಕು. ನೋಡುವ ಇಲ್ಲಿ ಉಂಟ ಮತ್ತೆ ನೋಡು. ಅದು ಫಸ್ಟ್ ಗುಡುಗೆಲ್ಲ ಜಾಸ್ತಿ ಬಂದಾಗ ಇದೆಲ್ಲ ಇಲ್ಲಿ ಏಳ್ತದೆ, ಮಂಡಿ ಅಡಿಯಿಂದ ಮೇಲೆ ಬರ್ತದೆ, ಮಣ್ಣಿನ ಅಡಿಯಿಂದ ಮೇಲೆ ಬರ್ತದೆ. ಇದು ತುಂಬ ದೊಡ್ಡದೇನಾಗುವುದಿಲ್ಲ, ಒಂದು ಅಡಿಕೆ, ಚಿಕ್ಕ ಅಡಿಕೆ ಗಾತ್ರದಲ್ಲಿ ಆಗ್ತದೆ. ನೋಡಿ, ತೊಳೆದ ನಂತರ ಹೀಗಾಗ್ತದೆ. ಕ್ಲೀನ್ ಮಾಡಿ ತೊಳ್ಕೊಳ್ಬೇಕು ಮೊದಲಿಗೆ. ತೊಳ್ಕೊಂಡ ನಂತರ ಮೇಲಿನ ಸಿಪ್ಪೆಯನ್ನು ತೆಗಿಲಿಕ್ಕಾಗ್ತದೆ.
ಆಯ್ತು.
ನೋಡಿ, ಇಲ್ಲಿಯೂ ಕೂಡ ನೀರು ತುಂಬಿದೆ. ಈ ನೀರನ್ನು ಹೀಗೆ ತೋಡು ಮಾಡಿ ಕೊಟ್ಟರೆ ಸೀದಾ ಕೆಳಗಡೆ ಹೋಗ್ತದೆ.
ಸೀದಾ ಅಲ್ಲಿ ತನಕ ಬರ್ತದೆ.
ನೀನು ಯಾಕೆ? ಇದೆಲ್ಲ ಹಳ್ಳಿ ಕಡೆ ಎಲ್ಲ ಮಾತ್ರ ಮಾಡುವಂಥ ಕೆಲಸಗಳು. ಮಳೆಗಾಲ ಪ್ರಾರಂಭ ಆದಾಗ ಇಂಥ ಚಿಕ್ಕ ಪುಟ್ಟ ಕೆಲಸಗಳೆಲ್ಲ ಇರ್ತದೆ, ಅದನ್ನೆಲ್ಲ ಮಾಡಿಕೊಳ್ಬೇಕು, ಮಳೆಗಾಲಕ್ಕೆ ಸಿದ್ಧರಾಗಬೇಕು. ಹೀಗೆ ತೋಡು ಮಾಡಿ ಕೊಟ್ಟರೆ ನೀರೆಲ್ಲ ರೋಡಿನ ಮೇಲೆ ನಿಲ್ಲುವುದಿಲ್ಲ, ಸೀದಾ ಇದರಲ್ಲಿ ಹೋಗ್ತದೆ.
ಅಮ್ಮ, ಹಣ್ಣು ಎಲ್ಲಿಂದ ಬರ್ತದ?
ಗೊತ್ತಿಲ್ಲ.
ಕಾಡಿಂದ.
ಹ್ಞೂ ಹ್ಞೂ ಹೌದು. ಇದು ನನ್ನ ಇವತ್ತಿನ ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನೊಂದು ಹೊಸ ಲಾಗ್ನೊಂದಿಗೆ ನಾಳೆ ಸಿಗುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.